ಈ ಮನ್ಯಾಗೆಲ್ಲ ಹೇಳ್ತಿದ್ರು, ಗೌರ್ಮೆಂಟ್ ನೌಕರಿ ತಗೋ, ಗೌರ್ಮೆಂಟ್ ನೌಕರಿ ತಗೋ ಅಂತಂದಾಗ ನಾನು ಕೆಲವೊಂದು ನನ್ನ ಫ್ರೆಂಡ್ಸ್ಗೆ ಅಥವಾ ಯಾರಾದ್ರೂ ಗೌರ್ಮೆಂಟ್ ನೌಕರಿ ಬಗ್ಗೆ ಮಾತಾಡಿದಾಗ ಕೆಲವೊಂದು ಟೈಮ್ ಹೇಳ್ತಿದ್ದೆ, ಓದ್ಬೋದು ಮ್ಯಾಟ್ರ್ ಅಲ್ಲ, ಬಟ್ ಓದಿದ ಮೇಲೆ ಅವ್ರಿಗೆ ಲಂಚ ಅಂತಂದು ಕೊಡ್ಬೇಕಲ್ಲ, ಸೊ ಅದು ನಮ್ಮ ಕೈಲೇ ಕೊಡೋಕ್ಕಾಗಲ್ಲ, ಸೊ ನಮ್ಮ ಗೌರ್ಮೆಂಟ್ ನೌಕರಿ ಬೇಡ, ಪ್ರೈವೇಟ್ ನೌಕರಿ ಒಳಗೆ ಇರ್ತೇವೆ ಅಂತಂದು. ಮೊನ್ನೆ ಹಾಗೆ ಒಂದು ಇನ್ಸಿಡೆಂಟ್ ಕೇಳಿದೆ, ಒಂದು ನೌಕರಿಗೆ ಮೋರ್ ದೆನ್ ಕ್ರೋರ್ ಕೊಟ್ಟಾರ ಅಂತಂದು. ಅವಾಗ ಅನ್ನಿಸ್ತು, ನಾ ಅನ್ಕೊಂಡಿದ್ದೆ ಆಲ್ಮೋಸ್ಟ್ ಆಲ್ ಸಮ್ ಟೈಮ್ಸ್ ನಡೀತಾವು, ಸಮ್ ಟೈಮ್ಸ್ ನ್ಯಾಯಬದ್ಧವಾಗಿ ಕೊಡ್ತಾರ ನೌಕರಿ, ಓದಿದ್ರೆ ಟ್ಯಾಲೆಂಟ್ ಇದ್ದವ್ರಿಗೆ ಕೊಡ್ತಾರ ಅಂತಂದು. ಬಟ್ ಆ ಇನ್ಸಿಡೆಂಟ್ ನೋಡಿದ ಮೇಲೆ ಟ್ಯಾಲೆಂಟ್ ಇದ್ದವ್ರಿಗೆ ಇಲ್ಲಿ ಗೌರ್ಮೆಂಟ್ ನೌಕರಿ ದೇವರನೇ ಸಿಗಂಗಿಲ್ಲ. ಯಾರು ಎಷ್ಟು ಲಂಚ ಕೊಡ್ತಾರೆ ಅನ್ನೋದ್ರ ಮೇಲೆ ಮಾತ್ರ ಡಿಪೆಂಡ್ ಆಗಿರುತ್ತೆ. ಸೊ ಅದಕ್ಕೆ ನಾನು ಅವಾಗ ಅವಾಗ ಹೇಳ್ತಿರ್ತೇನೆ, ಗೌರ್ಮೆಂಟ್ ನೌಕರಿ ಎಲ್ಲ ನಮ್ಮಂಥವ್ರಿಗೆಲ್ಲ ಸೆಟ್ ಆಗಲ್ಲ. ಕೆಲವೊಬ್ರು ನಮ್ಮ ಫ್ರೆಂಡ್ಸ್ ಇರ್ತಾ, ಓದಿದ್ರೆ ಹಣೆ ಬರ್ದಾಗಿದ್ರೆ ಸಿಕ್ಕ ಸಿಗ್ತದೆ ಅಂತಂದು. ದೇವರನೇ ಸಿಗಂಗಿಲ್ಲ. ನೀ ಎಷ್ಟು ಚೆನ್ನಾಗಿ ಓದಿ ಏನೋ ಮಾಡಿ ಅಂದರೂ ಲಂಚ ಕೊಟ್ಟು ಹೋಗಲೇಬೇಕು. ಲಂಚ ಕೊಡಲಿಲ್ಲ ಅಂದ್ರೆ ಏನೂ ಆಗೋದಿಲ್ಲ. ನಾವು ಸ್ಟೇಟ್ ಅಥವಾ ಬೇರೆ ದೊಡ್ಡ ದೊಡ್ಡ ಕಡೆ ಬಿಡೋಣ, ಪಂಚಾಯತಿ ಒಳಗೆ ನೀನು ಲಂಚ ಕೊಡಲ್ಲ ಒಂದು ಸಹಿ ಆಗಲ್ಲ, ಅಥವಾ ಒಂದು ಯಾವುದೋ ಒಂದು ಕೆಲಸ ಆಗೋದಿಲ್ಲ ಪಂಚಾಯತಿ ಒಳಗೆ, ಅಥವಾ ತಾಲೂಕು ಹಾಸ್ಪಿಟ್ಲ್ ಒಳಗೆ ಅಥವಾ ಎಲ್ಲೇ ಆತು. ಸೊ ಅದೆಲ್ಲ ನೋಡಿದ್ಮೇಲೆ ನಮ್ಗೆ ಅನ್ಸುತ್ತೆ, ಗೌರ್ಮೆಂಟ್ ಚೇಂಜ್ ಆದ್ರೆ ಚೇಂಜ್ ಆಗ್ಬೋದು, ದೇವ್ರನೇ ಇಲ್ಲ. ಈ ಕಾಂಗ್ರೆಸ್ ಇದ್ರು ಅದಾಗ, ಬಿಜೆಪಿ ಇದ್ರು ಅದೆಲ್ಲ ಎಲ್ಲ ಹಣೆ ಬರೋದೆ. ನಾನು ಅನ್ಕೊಂಡಿದ್ದೆ ಈ ಇಷ್ಟಿಷ್ಟು ದೊಡ್ಡ ದೊಡ್ಡ ಪೋಸ್ಟಿಗೂ ಹೋಗ್ತಾವ ಅಂತಂದು. ಮೊನ್ನೆ ಅದೊಂದು ಇನ್ಸಿಡೆಂಟ್ ನೋಡಿದಾಗಿಂದ ನಾವು ಬೆಟ್ರಪ್ಪ, ಗೌರ್ಮೆಂಟ್ ನೌಕರಿಗೋಸ್ಕರ ಯಾವತ್ತೂ ಹೊಡೆದಾಡಲಿಲ್ಲ, ಅದ್ರ ಹಿಂದೆ ಬಿದ್ದು ಬಿದ್ದು ಹೋಗಲಿಲ್ಲ. ಅದೊಂದು ವಿಷಯದೊಳಗೆ ಭಾಳ ಬೆಟರ್. ಯಾಕಂದ್ರೆ ಗೌರ್ಮೆಂಟ್ ನೌಕರಿ ತೊಗೋಬೇಕಂದ್ರೆ ಓಕೆ, ಅದೃಷ್ಟ ಇದ್ದರೆ ಸಿಗುತ್ತಿಲ್ಲ ಅಂತಲ್ಲ, ಬಟ್ ಲಂಚ ಕೊಡಲೇಬೇಕು. ಸಿಸ್ಟಮ್ ಯಾವಾಗ ಚೇಂಜ್ ಆಗುತ್ತೋ ಗೊತ್ತಿಲ್ಲ. ನನ್ನ ಇಂಟೆನ್ಷನ್ ಆದಷ್ಟು ಬೇಗ ಈ ಸಿಸ್ಟಮ್ ಚೇಂಜ್ ಆಗಲಿ, ಒಳ್ಳೊಳ್ಳೆ ಟ್ಯಾಲೆಂಟ್ ಇದ್ದವ್ರಿಗೆ ಇದು ಸಿಗಲಿ ಅನ್ನೋದು ಒಂದೇ ಉದ್ದೇಶ, ಮತ್ತೇನಿಲ್ಲ. ಸೊ ದಯವಿಟ್ಟು ಲಂಚ ಕೊಟ್ಟು ಹೋಗುವಂಥ ಕೆಲಸ ಯಾರು ಮಾಡಕ್ಕೆ ಹೋಗ್ಬೇಡ್ರಿ. Thank you.